ನಮಸ್ಕಾರ ವೀಕ್ಷಕರೇ, ಎಂ ಟು ನ್ಯೂಸ್ಗೆ ಸ್ವಾಗತ. ರಾಯಬಾಗ ತಾಲೂಕಿನ ಮೇಕಳಿ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿಂದ ರೈತರಿಗೆ ಧಮ್ಕಿ. ಹೌದು, ಮೇಕಳಿ ರೈತರು ಅವರ ಮುತ್ತಜ್ಜರ ಕಾಲದಿಂದಲೂ ಕೆರೆಯ ನೀರು ಬಳಕೆ ಮಾಡುತ್ತಾ ಬಂದಿದ್ದಾರೆ. ಆದರೆ ಮೊನ್ನೆ ಪಂಚಾಯಿತಿ ಸಿಬ್ಬಂದಿಗಳು ಬಂದು ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಪೈಪ್ ಒಡೆದು ಮೋಟಾರ್ ಪಂಪ್ ತೆಗೆದುಕೊಂಡು ಹೋಗಿದ್ದಾರೆ. ಯಾಕೆ ಏನು ಅಂತ ಕೇಳೋಕೆ ಹೋದ ರೈತರಿಗೆ ನೀವು ನಮ್ಮನ್ನ ಹೊಡೆಯಲು ಬಂದಿದ್ದೀರಿ ಅಂತ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡು ಪೊಲೀಸ್ ಸಿಬ್ಬಂದಿಗಳನ್ನ ಕರೆಸಿ ರೈತರು ಹೊಡೆಯಲು ಬಂದಿದ್ದಾರೆ ಎಂದು ಸುಳ್ಳು ದೂರು ದಾಖಲಿಸಲು ಮುಂದಾಗಿದ್ದಾರೆ. ಅರವತ್ತು ವರ್ಷದಿಂದ ಕೆರೆಯ ನೀರನ್ನ ಉಪಯೋಗಿಸುತ್ತಿರುವ ರೈತರು ಗದ್ದೆಗಳಿಗೆ ನೀರು ಉಣಿಸಲು ಪರದಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಮೊದಲಿನಿಂದಲೂ ಮಳೆ ನೀರಿನಿಂದಲೇ ತುಂಬಿ ಹರಿಯುವಂತಹ ಕೆರೆ ಯಾವುದೇ ರೀತಿಯಿಂದ ನದಿ ಕಾಲುವೆಗಳಿಂದ ಕೆರೆ ತುಂಬಿಸುವುದಿಲ್ಲ. ರೈತರು ಬೆಳೆಗಳಿಗೆ ನಾವು ಬಳಕೆ ಮಾಡುವರೇ ಇಲ್ಲ. ಅಂದರೆ ಕೆರೆಯ ಏಳ್ನೂರಕ್ಕಿಂತ ಮೇಲ್ಪಟ್ಟು ಜಮೀನು ಇದೆ, ಅದನ್ನೆಲ್ಲ ಸರ್ಕಾರ ಸ್ವಾಧೀನ ಪಡೆದು ತಂತಿ ಬೇಲಿ ಹಾಕಲಿ, ಹಾಗೆ ಎಲ್ಲ ರೈತರಿಗೂ ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ಬೇಕು. ಅಲ್ಲಿಯವರೆಗೆ ನೀರು ಬಳಕೆ ಮಾಡುವರೇ ಎಂದು ರೈತರು ಆಗ್ರಹಿಸುತ್ತಿದ್ದಾರೆ.
ಸರಿ.
ಸೋಮಲಿಂಗ ಸೆಮ್ನೋಡಿ.
ಹ್ಞೂ, ಏನಾಗಿದೆ ಪ್ರಾಬ್ಲಮ?
ಏನ ಇದು ಮೋಟ್ರೆಲ್ಲ ಕಿತ್ಕೊಂಡಾರ ಪಂಚಾಯತ್ರು ಬಂದ್ರಿ.
ಹಾಂ.
ಐವತ್ತು ಅರವತ್ತು ವರ್ಷದಿಂದ ನಾವು ಹೊಡಿತೇವೆ ರೀ.
ಹ್ಞೂ.
ಇದೇ ಗೌರ್ಮೆಂಟ್ದಾರ ನೀರು ಏನು ತಂದು ಹಾಕಿಲ್ಲ ರೀ ಕೆರೆಗೆ ರೀ.
ಹ್ಞೂ.
ಐವತ್ತು ಅರವತ್ತು ವರ್ಷದಿಂದ ಹೊಡಿತಾರೆ ರೀ. ಹೋದ ವರ್ಷ ಹೊಡೆದಾರ ರೀ, ಕಾಯಂ ಹೊಡ್ಕೋತ ಬಂದಾರ ರೀ.
ಹ್ಞೂ.
ಮತ್ತು ಇನ್ಕದ ಯಾವ ಒಂದು ಮೋಟ್ರ್ ಕಿತ್ತಿಲ್ಲ ರೀ, ಪೈಪ್ ಹೊಡೆದಿಲ್ಲ ರೀ.
ಹ್ಞೂ.
ಈಗ ಪೈಪ್ ಎಲ್ಲ ಹೊಡೆದಾರ ರೀ, ಮತ್ತು ಒಂದು ಮೋಟ್ರ್ ಹೋದಾರ ರೀ.
ಹ್ಞೂ. ಹ್ಞೂ.
ಹಿಂಗೆ ರಾತ್ರಿ ಬಂದು ದಬ್ಬಾಳಿಕೆ ಮಾಡ್ತಾರೆ ರೀ
ಹ್ಞೂ. ಮತ್ತು ಅವ್ರು ಪಂಚ ಪಂಚಾಯತ್ ಅವ್ರನ್ನ ಹೊಡೆದ್ರ ಅಂತೇಳಿ ಅವರು ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದಾರಲ್ಲ.
ಪಂಚಾಯತ್ ಸಿಬ್ಬಂದಿ ಅವ್ರು. ಇಲ್ರಿ, ಅದೆಲ್ಲ ಸುಳ್ಳು ಐತ್ರಿ.
ಹ್ಞೂ.
ನಮ್ಮ ಪ್ರೂಫ್ ತೋರಿಸಲ್ರ, ಯಾರು ವಿಡಿಯೋ ಹಾಕಲ್ರಿ. ನಾವು ಅನ್ರ ಮಾಡ್ರ ನಾವು ಒಳಗೆ ಹೋಗಿ ರೆಡಿ ಇದಾವ್ರಿ.
ಹ್ಞೂ. ಹ್ಞೂ. ಕೆಲವೊಂದು ವಿಡಿಯೋಗಳ್ನ ಈಗ ನ್ಯೂಸ್ ಮಾಡಕ್ಕೆ ಕಳಿಸಿದಾರ, ನೀವು ಹೊಡೆದಿರಿ ಅಂತೇಳಿ.
ಅದು ನಮಗೆ ಅಗದಿ ಕನ್ಫರ್ಮ್ ತೋರ್ಸ ಮಾಡಿದವ ತೋರ್ಸಲ್ರಲ್ಲ, ನಾವು ಸಿದ್ಧ ಅದಾವ್ರಿ.
ಹ್ಞೂ.
ರೈತನ ಮ್ಯಾಗ ಯಾಕೆ ದಬ್ಬಾಳಿಕೆ ಮಾಡ್ತಾರೆ? ಐವತ್ತು ಅರವತ್ತು ವರ್ಷ ಆತು, ಯಾನು ಕೇಳಿಲ್ರಿ. ಇಲ್ಲ, ಈ ವರ್ಷ ಯಾಕೆ ದಬ್ಬಾಳಿಕೆ ಬತ್ರದ?
ಹಾಂ. ಹಾಂ.
ಈ ಕೆರೆಗೆ ಮಳೆ ಆದ ನೀರು ಬರೈತ್ರಿ ಅದು.
ಹಾಂ.
ಯಾರು ಒಂದು ಹನಿ ನೀರು, ಗೌರ್ಮೆಂಟ್ ನೀರು ಯಾರು ಹಾಕಿಲ್ರಿ ಇನ್ಕತಕ.
ಹ್ಞೂ.
ಮತ್ತೆ ಇನ್ಕತಕ ಯಾರು ಬಂದು ಕೇಳಿಲ್ರಿ ನಮ್ಮರ್ರಿ.
ಹೆಸ್ರು ರೀ? ಹ್ಞೂ, ಪೂಜಾರಿ ರೀ. ಏನಾಗೈತೆ ರೀ?
ಕೆರಿಗೆ ಮೋಟ್ರ್ ತಂದ್ರೆ ಬಡಿಯಾಕ ಬರ್ದಾರ್ರಿ ಪಂಚಾಯ್ತಿ.
ಪಂಚಾಯತ್ ಅವ್ರು.
ಹ್ಞೂ.
ಮತ್ತು ಅವ್ರು ನೀವ ಬಡ್ದಿರ ಅಂತೇಳಿ ಕಿಶಿಂದ ಇದನ್ನ ಮಾಡ್ತಾರಲ್ಲ ಪೊಲೀಸರಿಗೆ.
ಇಲ್ರಿ, ನಾವೆಲ್ಲಿ ಮಾಡ್ರಿ, ನಮ್ಮನ ಹೊಲ ಹೋಗ್ಯಾವ್ರಿ ಕೆರ್ಯಾಗ ರೀ.
ಕೆರ್ಯಾಗ ಹೊಲ ಹೋಗಿದಾವನ್ರಿ?
ಹ್ಞೂ.
ಮತ್ತು ಇದನ್ನ ಬಡ್ದಾರ ಅಂತೇಳಿ ಕಿಶಿಂದ ಈಗ ಪಂಚ ಇದನ್ನ ಕಂಪ್ಲೀಟ್ ಮಾಡಿದಾರತ್ತಾರಲ್ಲ.
ಇಲ್ರಿ, ನಾವೇನು ಬಡ್ದಿಲ್ರಿ.
ಬಡ್ದಿಲ್ಲ ರೀ?
ಹ್ಞೂ.
ಹ್ಞೂ.
ಅವ್ರದವ್ರು ಹಂಗೆ ಇರ್ಕೊಂಡು ಅವ್ರು.
ಹೌದ್ರಾ? ಹೇಳ್ರಿ.
ಕೆರ್ಯಾಗೆಲ್ಲ ಹೊಲ ಹೋಗಿದಾವ್ರಿ, ಮತ್ತು ಒಣಗಾದವ್ರಿ. ನಮ್ಮ ಗಂಡಸ್ರು ರಾತ್ರಿ ಅದು ಬಂದ್ರಿ, ಅವ್ರು ಧಮ್ಕಿ ಮಾಡ್ದಾರ್ರಿ.
ಹಾಂ. ಹಾಂ.
ಅವ್ರು ಎತ್ತರ ಮಾತಾಡಿ ಮೋಟ್ರ ವಯರ ಕಸ್ಕೊಂಡ್ ಮಾಡಿದಾರ್ರಿ.
ಹಾಂ.
ಮತ್ತು ನಮ್ಮ ಕಬ್ಬೆಲ್ಲ ಇಲ್ಲಿ ಖರ್ಚಾಗ್ಯಾವ್ರಿ. ಮತ್ತು ಕೆರ್ಯಾಗ ಹೊಲ ಐತ್ರಿ, ಮತ್ತು ಇದ ಬಾವಿ ಇದ ಬೋರ ನಮ್ಮ ಹೊಲ ಹೋಗಿದಾವ್ರಿ ಮತ್ತು ಕೆರ್ಯಾಗ.
ಹಾಂ.
ಮತ್ತು ನಾವು ನೀರು ಎಲ್ಲಿದ್ ಹಾಸೋದನ್ರಿ?
ಆಯ್ತು ತಗೋರಿ. ಒಟ್ಟು ನಿಮ್ಗೆ ಕೆರೆಯಿಂದ ನೀರು ಬೇಕು.
ಹ್ಞೂ, ಬೇಕಾ ನಮಗೆ.
ಹ್ಞೂ. ಹಾಂ, ಆಯ್ತು ರೀ.
ಕೆರ್ಯಾಗ ಅದ ಹೊಲ, ಮತ್ತು ಕೆರಿದ ಆಸ್ರ ನಮ್ಗೆ.
ಹಾಂ.
ಏನಾಗಿದ್ರಿ, ಏನು ಸಮಸ್ಯೆ?
ಏನಿಲ್ರಿ ಸರ್, ನಮ್ಮ ಕೆರೆ ಒಳಗ ಜಮೀನ್ ಹೋಗಿದಾವ್ರಿ.
ಹ್ಮ್.
ಮತ್ತೆ ಈ ಕೆರ್ಯಾಗ ನೀರ್ ಐತ್ರಿ. ನಮ್ಮ ಭೂಮಿಗಳು ಒಣಗಂತಲೇ ನಾವ್ ನೀರ್ ಹಸತ್ರಿ ಸರ್ ಕೆರೆಯಿಂದ.
ಹ್ಮ್. ಹ್ಮ್.
ಕೆರೆ ನೀರ್ ಹಸತ್ರಿ, ಅವ್ರು ಬಂದ ಇವ್ರ ಪಂಚಾಯತ್ರ್ ಬಂದ ಕಿಶಿಂದ ಏನ್ ಮಾಡುದ್ರಿ?
ಹ್ಮ್.
ನಮ್ಮಾಗ ಏರಿಯಾಡ್ದ ಅವ್ರದವ್ರ ಅಂಗಿ ಹರ್ಕೊಳ್ದ್ರಿ.
ಹ್ಮ್. ಹ್ಮ್.
ಅವ್ರದವ್ರ ಸಿಕ್ಕಂಗ ಭಯ ಮಾಡ್ದ.
ಹ್ಮ್.
ಅವ್ರ ಹಿಂಗ ಅವ್ರದವ್ರ ವಿಡಿಯೋ ಮಾಡ್ಕೊಂಡ್ ಹೋಗಿ ಕಿಶಿಂದ ಮೊಬೈಲ್ದಾಗ ಬಿಡೋದು ಮಾಡಾಕತ್ತಾರ್ರಿ.
ಹ್ಮ್.
ನಾವೇನ್ ಅಂತದ್ ಮಾಡಿಲ್ರಿ ಸರ್, ನಮ್ಗೆ ಅದು ಗೊತ್ತು ಇಲ್ರಿ ಸರ್, ವಿಡಿಯೋ ಮಾಡೋದು ಅದು ಏನೂ ಗೊತ್ತಿಲ್ಲ ನಮಗ.
ಹ್ಮ್. ಹ್ಮ್.
ಅದಕ್ಕಾಗಿ ನಾವು ಈಗ ನಾವು ಗೌರ್ಮೆಂಟ್ಗೆ ತಿಳಿಸ್ಬೇಕಾಗಿದೆ ಸರ್.
ಹ್ಮ್.
ಏನಂದ್ರ ಎಕರೆ ಇದು ಸಿಕ್ಕಿರಲ್ಲ, ಅವ್ರು ಸಸಿ ಸಸಿಂದ ಸರ್ವೆ ಮಾಡ್ಬೇಕ್ರಿ ಸರ್.
ಹ್ಮ್.
ಸರ್ವೆ ಮಾಡಿ ಅದನ್ನ ತಂತಿ ಬಡದ ಅಂತನ ಅನ್ಕತಕ ನಾವು ಇದನ್ನ ನೀರು ಹೊಡ್ಯಾವ್ರ ಸರ್.
ಹ್ಮ್. ಹ್ಮ್.
ಅನ್ಕತಕ ನಾವು ಬಿಡಂಗಿಲ್ಲ ಸರ್.
ಹ್ಮ್.
ನಾವು ಹೊಡ್ಯಾರ ನೀರು ಹೊಡ್ಯಾವ್ರ ನಾವು.
ಹ್ಮ್. ಹಾಂ.
ತಂತಿ ಅಬ್ಜ ಮಾಡ್ಕೊಂಡ್ರೆ ನಮ್ಗೆ ಏನ್ರ ಅವ್ರ ನಮ್ಗೆ ಪರಿಹಾರ ಕೊಡ್ಬೇಕ್ರಿ.
ಹಾಂ.
ನಮ್ಮ ಭೂಮಿಗಳಿಗೆ ನೀರು ಹಾಯಬೇಕು.
ಹಾಂ.
ಅವ್ರ ತಹಸೀಲ್ದಾರ್ ಮಾಡಿ ಕೊಡ್ಬೇಕು, ಕಂಪಲ್ಸರಿ ಮಾಡಬೇಕಂದ್ರೆ ಮಾಡಬೇಕ್ರಿ.
ಹಾಂ.
ಅನ್ಕತಕ ನಾವು ಹೋರಾಟ ಮಾಡೋರು ಸರ್.
ಹಾಂ.
ನಮ್ಗೆ ರೈತರಿಗೆ ಅನ್ಯಾಯ ಆಗಬಾರ್ದು ಸರ್.
ಹಾಂ.
ನಾವು ಯಾರಿಗೆ ನಾವು ಅನ್ಯಾಯ ಮಾಡಕತ್ತಿಲ್ಲ, ನಾವು ಏನು ಗೌರ್ಮೆಂಟ್ದವ್ರಿಗೆ ಏನು ಕೈ ಎತ್ತಿಲ್ಲ ಬಿಟ್ಟಿಲ್ಲ.
ಹಾಂ.
ಅವರ ನಮಗೆ ದಬ್ಬಾಳಿಕೆ ಮಾಡಿದಾರ ಸರ್. ನಮಗಂತಿ ನೋಟ್ ಹಾಕಿ ನಮಗೆ ಗೌರ್ಮೆಂಟ್ ನಮ್ಗೆ ಕೊಡಬೇಕಾರೆ.
ಹಾಂ.
ನಮ್ಗೆ ಅನ್ಯಾಯ ಅವ್ರು ಮಾಡಕತ್ತಾರೆ. ನಾವು ನೇರವಾಗಿ ನಮ್ಮ ಮನಗದಾರು ಅವ್ರು ನಮ್ಗೆ ಸೌಲಭ್ಯ ಕೊಡಬೇಕಾರೆ.
ಆಯ್ತು ಆಯ್ತು ಓಕೆ.
ಹಾಂ ರೀ, ನಮ್ಮ ಕೆನಾಲ ಜಾಕಿ ಅಬ್ಸಲ್ ಸರ್.
ಹ್ಞೂ.
ನಾವು ಅರವತ್ತು ವರ್ಷದಿಂದ ಹೊಡಿತೇವ್ರಿ ಸರ್.
ಹ್ಞೂ.
ನಮ್ಮ ಕಾಲದಿಂದ ಹೊಡಿತೇವ್ರಿ ನಾವು ಸರ್.
ಹ್ಞೂ.
ಎಲ್ಲಾರು ಹೊಡ್ಕೊತ ಬಂದಾರ. ಇದೇ ಸಲ ಅವ್ರು ಬಂದ ಕೇಸಂದ ಈ ನಮೂನಿ ಮಾಡಾಕತ್ತಾರ ನಮ್ಗೆ ರೀ ಅನ್ಯಾಯ. ನಮ್ಮ ಅನ್ಯಾಯ ನಮ್ಮ ಮ್ಯಾಗ ಅನ್ಯಾಯ ಮಾಡದಾರ.
ಹ್ಞೂ.
ಪಂಚಾಯತ್ ಬರೋದ್ರ ಇದಪ್ಪಲ್ಲ ಫಸ್ಟ್ ಪೈಲ ಬಂದಾರ ಇದು ಕೆರೆಗೆ ರೀ.
ಹ್ಞೂ. ಹ್ಞೂ. ಹ್ಞೂ, ಆಯ್ತು.
ಇನ್ಕದಾಗ ಯಾರು ಬಂದಿಲ್ರಿ ಪಂಚಾಯತ್ ಇಲ್ರಿ.
ಇನ್ಕತಕ ಯಾರೂ ಬಂದಿಲ್ರಿ. ಈಗ ಬಂದು ಅವ್ರು ದಬ್ಬಾಳಿಕೆ ಮಾಡತ್ತಾರ್ರಿ.
ಹಾಂ. ಹಾಂ.
ಅದಕ್ಕೆ ನಾವು ನಾವು ಹೋರಾಟ ಮಾಡೋರು ಸರ್. ನಾವು ಹೋರಾಟ ಮಾಡೋರು ಸರ್.
ಓಕೆ.